ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಅಮ್ಮನವರ ಆರಾಧನೆ ಅನ್ನುವುದು ಅನೇಕ ವಿಧಗಳಲ್ಲಿ ಪರಂಪರೆಯಾಗಿ ಬಂದಿದೆ. ಬರೀ ಸಾಧಾರಣ ಮನುಷ್ಯರಾದಂತಹ ನಾವು ಮಾತ್ರ ಅಲ್ಲದೆ ಋಷಿಗಳು, ಅವತಾರ ಪುರುಷರು, ಮಹಾಪುರುಷರು ಎಲ್ಲರೂ ಸಹ ತಮ್ಮ ಜೀವನದಲ್ಲಿ ಅಮ್ಮನವರ ಆರಾಧನೆಯನ್ನು ಮಾಡಿ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿದ್ದನ್ನು ನಾವು ಪುರಾಣ ಇತಿಹಾಸಗಳಿಂದ ತಿಳ್ಕೊಳ್ಳಬಹುದಾಗಿದೆ. ದೇವತೆಗಳಿಗೂ ಸಹ ರಾಕ್ಷಸರಿಂದ ತುಂಬ ಸಂಕಷ್ಟಗಳು ಬಂದು ತಮ್ಮ ಸ್ಥಾನವನ್ನು ಕಳ್ಕೊಳ್ಬೇಕಾಗಿ ಬಂದಾಗ ಅವರೆಲ್ಲರೂ ಸಹ ಜಗನ್ಮಾತೆಯನ್ನು ಆರಾಧನೆ ಮಾಡಿ ಅಮ್ಮನವರ ಅನುಗ್ರಹದಿಂದ ಪುನಃ ತಮ್ಮ ತಮ್ಮ ಸ್ಥಾನಗಳನ್ನು ಪಡೆದಿರುವಂತಹ ವಿಚಾರವನ್ನು ನಾವು ದೇವಿ ಮಹಾತ್ಮ್ಯಾದಿಗಳಲ್ಲಿ ನೋಡಬಹುದು. ಹಾಗೂ ಋಷಿಗಳು ಅವರೆಲ್ಲರೂ ಸಹ ಅಮ್ಮನವರ ಆರಾಧನೆಯನ್ನು ವಿಶೇಷವಾಗಿ ಮಾಡಿದ್ದಾರೆ. ಅಮ್ಮನವರ ಕೃಪೆಗೆ ಪಾತ್ರರಾಗಿ ಅಮ್ಮನವರ ಉಪಾಸನಾದಿಗಳ ಬಗ್ಗೆ ವಿಶೇಷವಾದಂತಹ ವಿಚಾರಗಳನ್ನು ಪುರಾಣಾದಿಗಳಲ್ಲಿ, ಅನೇಕ ಗ್ರಂಥಗಳಲ್ಲಿ ಋಷಿಗಳು ನಮಗೆ ಉಪದೇಶ ಮಾಡಿದ್ದಾರೆ. ಹಾಗೂ ದೊಡ್ಡ ದೊಡ್ಡ ರಾಜ ಮಹಾರಾಜರುಗಳು, ಅವತಾರ ಪುರುಷರು, ವಿಶೇಷವಾಗಿ ನಾನು ಅನೇಕ ಕಡೆಗಳಲ್ಲಿ ಹೇಳ್ತಾ ಇರ್ತೀನಿ, ಏನು ಅಂತಂದ್ರೆ ಮಹಾಭಾರತದಲ್ಲಿ ನಾವು ನೋಡಿದರೆ ಪಾಂಡವರು ಶ್ರೀಕೃಷ್ಣ ಪರಮಾತ್ಮನ ಅನುಗ್ರಹದಿಂದ ಯುದ್ಧವನ್ನು ಮಾಡುವುದಕ್ಕೆ ಅಂತ ತಯಾರಾಗಿದ್ದರು. ಆ ಪಾಂಡವರಲ್ಲೂ ಸಹ ಪ್ರಧಾನನಾಗಿರ್ತಕ್ಕಂಥವನು, ಈ ಯುದ್ಧದ ವಿಚಾರದಲ್ಲಿ ಪ್ರಧಾನನಾಗಿರ್ತಕ್ಕಂಥವನು ಅಂತಂದ್ರೆ ಅರ್ಜುನ. ಅರ್ಜುನನಿಗೆ ಸಾರಥಿಯಾಗಿ ಭಗವಂತ ಇದ್ದು ವಿಶೇಷವಾಗಿ ಅರ್ಜುನನನ್ನು ರಕ್ಷಣೆ ಮಾಡುತ್ತಾ ಅರ್ಜುನನ ಅನುಗ್ರಹವನ್ನು ಮಾಡ್ತಾ ಇದ್ದ ಭಗವಂತ. ಆದರೆ ಆ ಸಂದರ್ಭದಲ್ಲಿ ಭಗವಂತ ಕೃಷ್ಣ ಪರಮಾತ್ಮ ಹೇಳುವಂತಹ ಒಂದು ಮಾತು ಅರ್ಜುನನನ್ನು ಕುರಿತು ಏನು ಅಂತಂದ್ರೆ, ನೋಡಪ್ಪ, ಈ ಯುದ್ಧದಲ್ಲಿ, ಈ ಕುರುಕ್ಷೇತ್ರ ಯುದ್ಧದಲ್ಲಿ, ಅಂದ್ರೆ ಯುದ್ಧದ ಆರಂಭದಲ್ಲಿ, ಯುದ್ಧದ ಪ್ರಾರಂಭಕ್ಕಿಂತ ಮೊದಲು ಭಗವಂತ ಹೇಳ್ತಿರುವಂತಹ ಮಾತು, ಈ ಒಂದು ಯುದ್ಧದಲ್ಲಿ ನಿನಗೆ ಜಯ ಸಿಗಬೇಕು ಅಂತಂದ್ರೆ ನೀನು ಮಾಡ್ಬೇಕಂತಹ ಕೆಲಸ ಇನ್ನೊಂದಿದೆ ಅಂತ ಹೇಳ್ತಾನೆ. ಏನ ಕೆಲಸ ಅಂತಂದ್ರೆ ಅದು ನೀನು ದುರ್ಗಾ ಅಮ್ಮನವರನ್ನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ಅಮ್ಮನವರ ಅನುಗ್ರಹವನ್ನು ಪಡಿಬೇಕು, ಅದೊಂದು ಕೆಲಸ ಬಾಕಿ ಇದೆ, ಅದನ್ನು ನೀನು ಮಾಡಲಿಲ್ಲ ಅಂತಂದ್ರೆ ನಿನಗೆ ಜಯ ಸಿಗುವುದು ಕಷ್ಟ, ಹಾಗಾಗಿ ನೀನು ಅದನ್ನು ಮಾಡು ಅಂತ ಭಗವಂತ ಅಪ್ಪಣೆ ಮಾಡ್ತಾನೆ. ಆಗ ತಕ್ಷಣವೇ ಅರ್ಜುನ ಶುಚಿಯಾಗಿ ಅಮ್ಮನವರನ್ನು ಸ್ಮರಣೆ ಮಾಡ್ತಾ ಒಂದು ತಪಸ್ಸನ್ನು ಮಾಡಿದಾಗ ಅಮ್ಮನವರು, ದುರ್ಗಾಮ್ಮನವರು ಪ್ರತ್ಯಕ್ಷಳಾದಾಗ ಒಂದು ವಿಶೇಷವಾದಂತಹ ಸ್ತುತಿಯನ್ನು ಸಹ ಅರ್ಜುನ ಸಂದರ್ಭದಲ್ಲಿ ಮಾಡ್ತಾನೆ. ಅದನ್ನು ನಾವು ಮಹಾಭಾರತದಲ್ಲಿ ಭೀಷ್ಮ ಪರ್ವದಲ್ಲಿ ಈ ಒಂದು ಘಟ್ಟವನ್ನು ನೋಡಬಹುದಾಗಿದೆ, ಆ ಸ್ತೋತ್ರವನ್ನು ಸಹ.
ಆ ಸಂದರ್ಭದಲ್ಲಿ ಅರ್ಜುನ ಮಾಡಿರ್ತಕ್ಕಂತಹ ಪ್ರಾರ್ಥನಾ ಶ್ಲೋಕಗಳನ್ನು ಸಹ ನಾವು ಅಲ್ಲಿ ಮಹಾಭಾರತದಲ್ಲಿ ನೋಡಬಹುದಾಗಿದೆ. ಅವನು ಹೀಗೆ ಪ್ರಾರ್ಥನೆಯನ್ನು ಮಾಡಿದಾಗ ಅಮ್ಮನವರು ಸಂತುಷ್ಟಳಾಗಿ ಅವನಿಗೆ ಅನೇಕ ವಿಧವಾದಂತಹ ಅಸ್ತ್ರಗಳನ್ನು, ಆಯುಧಗಳನ್ನು ಕೊಟ್ಟು ಅನುಗ್ರಹ ಮಾಡ್ತಾಳೆ. ತದನಂತರ ಅವನಿಗೆ ಜಯವು ಪ್ರಾಪ್ತವಾಯಿತು ಅನ್ನುವುದನ್ನು ನಾವು ಎಲ್ಲರೂ ತಿಳಿದಿದ್ದೇವೆ. ಅಂದರೆ ಹೀಗೆ ಆ ಜಗನ್ಮಾತೆಯ ಒಂದು ಉಪಾಸನೆಯನ್ನು ಮಾಡುವುದು ಹಿಂದಿನ ಕಾಲದಿಂದಲೂ ಸಹ ಬಂದಿರುವಂತಹ ಒಂದು ವಿಷಯ. ವಿಶೇಷವಾಗಿ ಸ್ವತಃ ಭಗವಂತ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಈ ಒಂದು ಮಾತನ್ನು ಹೇಳಿದ್ದಾನೆ, ಅಮ್ಮನವರ ಉಪಾಸನೆಯನ್ನು ಮಾಡಬೇಕು ಅಂತ ಹೇಳಿದ್ದಾನೆ ಅಂತಂದ್ರೆ ಆ ಜಗನ್ಮಾತೆಯ ಒಂದು ಆರಾಧನೆಗೆ, ಜಗನ್ಮಾತೆಯ ಒಂದು ಸೇವೆಗೆ ಎಷ್ಟು ಮಾಹಾತ್ಮ್ಯ ಇದೆ ಅನ್ನುವುದನ್ನ ನಾವು ತಿಳಿಯಬಹುದಾಗಿದೆ. ಹಾಗಾಗಿ ಅಂತಹ ಆ ಜಗನ್ಮಾತೆಯ ಒಂದು ಆರಾಧನೆಯನ್ನ ವಿಶೇಷವಾಗಿ ಮಾಡಿ ಎಲ್ಲರೂ ಸಹ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿ ಈ ಒಂದು ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ.
Shri BGS Science and Commerce PU College Sringeri 2025-26ನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri BGS Science and Commerce PU College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 6360895642, 8431600937.